ಹಾಂ ಸರಿ, ತುಂಬ ಹರಿನೂ ಬಾಯ್ ನಾ ಕಟ್ ಮಾಡ್ಕೊಡ್ತೇನೆ. ನಾವು ಭಾಳ ಮಾಡತ್ತಾಳಕಿ, ಹಾಗಾಗಿ ಸ್ವಲ್ಪ ಹೊಸ ಹೊಸದು ಏನಾದರೂ ಆಟ ಆಡಕ್ಕೆ ಕೊಡಿಸಿದ್ರೆ ಆಟ ಆಡ್ಕೊಂಡು ಬರ್ತೀನಿ ಇಲ್ಲ ಒಳಗೆ. ಪಾಯಸ ಮತ್ತು ರೈಸ್ ಅದು ಮಾಡತ್ತಿದ್ದೆ ನನಗೆ ಗ್ಯಾಸ್ ಖಾಲಿ ಆತ, ಹಾಗಾಗಿ. ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋಗೆ ಎಲ್ರಿಗೂ ಕೂಡ ಸ್ವಾಗತ. ನೋಡ್ರಿ, ಇವಾಗ ಮಧ್ಯಾಹ್ನ ಮ್ಯಾಗಿಂದ ನಾನು ವೀಡಿಯೋ ಸ್ಟಾರ್ಟ್ ಮಾಡೀನಿ. ಮಧ್ಯಾಹ್ನ ಅಂತಂದ್ರೂ ಆಲ್ಮೋಸ್ಟ್ ಸಾಯಂಕಾಲ ಆಗಕ್ಕೆ ಬಂದೈತಿ. ವೀಡಿಯೋನ ಸ್ಟಾರ್ಟ್ ಮಾಡಿ ನಾನು ಎಲ್ಲಿಗೆ ಹೋಗಾತೀವಿ ಅಂತಂದ್ರೆ ಮೂರು ಜನ ಸೇರಿಬಿಟ್ಟು ಎಲ್ಲಿಗೆ ಹೋಗಾತೀವಿ ಅಂತಂದ್ರೆ ನಾವು ಹೇಳ್ಬೇಕಂತಂದ್ರೆ ಶಾಪಿಂಗ್ ಹೋಗ್ಬೇಕಂತ ಹೋಗಾತೀವಿ. ಬಟ್ ಅಲ್ಲಿ ಹೋದ್ಮ್ಯಾಗ ಯಾಕಂತಂದ್ರೆ ಆಲ್ರೆಡಿ ಲೇಟ್ ಆಗೈತಿ, ಹೀಗಾಗಿ ನಾನು ಶಾಪಿಂಗ್ ಏನೂ ಮಾಡಬಾರ್ದು. ಬಟ್ ಎಲ್ಲನೂ ಏನು ಸಿಗ್ತೈತಿ ಅದನ್ನೆಲ್ಲನೂ ತಿನ್ಕೊಂಡು ಆರಾಮಾಗಿ ಬರ್ಬೇಕು. ಯಾಕಂತಂದ್ರೆ ಮನೆಯೊಳಗೆ ಇದ್ದು ಇದ್ದು ಬೇಜಾರಾಗೈತಿ, ಖುಷಿಗೂ ಬೇಜಾರು, ನನಗೂ ಬೇಜಾರಾಗೈತಿ. ಹೀಗಾಗಿ ಏನಾದರೂ ತಿನ್ಕೊಂಡು ಬಂದ್ರೆ ಆಯ್ತು ಅಂದ್ಬಿಟ್ಟು ಹೋಗಾತೀವಿ ನಾವು. ಎಲ್ಲಂತಂದ್ರೆ ದುರ್ಗದ ಬೈಲೊಳಗೆ ಎಲ್ಲನೂ ಸಿಗ್ತೈತಲ್ಲ, ಹಾಗಾಗಿ ದುರ್ಗದ ಬೈಲಿಗೆ ಹೋಗಕ್ಕೆ ಇಷ್ಟ ಆಗ್ತೈತಿ ನನಗೆ. ಇವ ಅವ್ರದ್ದೇನೋ ಸ್ವಲ್ಪ ನಮ್ದು ಕಂಪ್ಯೂಟರ್ದದು ಏನೇನೋ ಪ್ರಾಬ್ಲಮ್ ಬರಾತಿದ್ವು ಶಾಪ್ ಒಳಗೆ. ಆಲ್ಮೋಸ್ಟ್ ಇವಾಗಂತೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಬರಾತಿದ್ವು. ಯಾಕಂತಂದ್ರೆ ಲ್ಯಾಪ್ಟಾಪಿಗೆ ಏನೋ ವೈರಸ್ ಎಲ್ಲ ಅಟ್ಯಾಕ್ ಆಗಿತ್ತಂತ, ಹಾಗಾಗಿ ನನಗೆ ಅದ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ. ಹಾಗಾಗಿ ಸ್ವಲ್ಪ ಎಲ್ಲ ಮಷಿನ್ಗಳಿಗೂ ಪ್ರಾಬ್ಲಮ್ ಆಗತ್ತಿತ್ತು, ಅದನ್ನು ಸ್ವಲ್ಪ ರಿಪೇರಿ ಕೊಟ್ಟು ಅದಾದಮೇಲೆ ನಾವು ಹೊರಗೆ ಸ್ವಲ್ಪ ಏನಾದರೂ ಸುತ್ತಾಡ್ಕೊಂಡು ಬಂದ್ರೆ ಆಯ್ತು ಅಂದ್ಬಿಟ್ಟು ಬಂದೀವಿ. ನೋಡ್ಬೋದಿಲ್ಲ, ಇವ ಅವರ ಲ್ಯಾಪ್ಟಾಪ್ನ ರಿಪೇರಿ ಕೊಡತ್ತಾರ. ರಿಪೇರಿ ಅಂತಂದ್ರೂ ಅದಕ್ಕೆ ವೈರಸ್ ಏನೋ ಆ್ಯಡ್ ಮಾಡ್ತಾರಂತ, ಅದಕ್ಕಾಗಿ ಕೊಟ್ಬಿಟ್ಟು ಆಮೇಲೆ ಒನ್ ಅವರ್ ಟೂ ಅವರ್ ಹೆಂಗೋ ಟೈಮ್ ಇರ್ತೈತಲ್ಲ, ಸುತ್ತಾಡ್ಕೊಂಡು ಬಂದ್ರೆ ಆಯ್ತು ಅಂದ್ಬಿಟ್ಟು ನಮ್ಮನ್ನು ಕರ್ಕೊಂಡು ಹೋಗಿದ್ದಾರೆ. ಹೋಗಿ ಹೋಗಿವಿ ನಾವು ಕೂಡ. ಏನೆಲ್ಲ ತೊಗೋತೀವಿ ಮತ್ತು ಏನೆಲ್ಲ ತಿಂತೀವಿ ಅನ್ನೋದನ್ನು ನಿಮಗೂ ಕೂಡ ತೋರಿಸ್ತೇನೆ. ಬರ್ರಿ ಇವಾಗ ಹೋಗೋಣ್ರಿ. ದುರ್ಗದ ಬೈಲೊಳಗೆ ಎಲ್ಲಿ ಎಲ್ಲಿ ಅಂತಂದ್ರೆ ಹೊರಗೆ ಎಲ್ಲ ತಿನ್ನಕ್ಕೆ ಹಚ್ಚಿರ್ತಾರಲ್ಲ, ಒಂದು ಸೈಡ್ ಹೋಗಿಬಿಟ್ರೆ ನಾವು ಎಲ್ಲನೂ ಏನು ಬೇಕು ಅದೆಲ್ಲ ಐಟಮ್ಸ್ ಸಿಗ್ತೈತಿ. ನೋಡ್ಬೋದಿಲ್ಲಿ ವಡಾ, ಬಜ್ಜಿ ಮತ್ತು ಏನು ಬೇಕು ಅದು ಸಿಗ್ತೈತಿ. ಎಗ್ ರೈಸ್ ಆಗಿರ್ಬೋದು, ಫ್ರೈಡ್ ರೈಸ್ ಆಗಿರ್ಬೋದು. ಮತ್ತು ನನಗೆ ಮೇನ್ ಅಂತಂದ್ರೆ ಸ್ವಲ್ಪ ಸ್ವೀಟ್ ಎಲ್ಲ ಇರ್ತಾವಿಲ್ಲೇ, ಏನು ಗಿಣ್ಣು ಗಿಣ್ಣು ಎಲ್ಲ ಸ್ವೀಟ್ ಎಲ್ಲ ಸಿಗ್ತಿರ್ತಾವಲ್ಲ, ಅದು ನಂಗೆ ಭಾಳ ಇಷ್ಟ ಆಗ್ತೈತಿ. ಹಾಗಾಗಿ ನಾನು ಒಂದು ಸಾರಿ ಏನಾದರೂ ತಿನ್ಕೊಂಡು ಬಂದ್ರೆ ಆಯ್ತು ಅಂದ್ಬಿಟ್ಟು ಹೋದಿವಿ. ನೋಡ್ಬೋದಿಲ್ಲ. ಮತ್ತು ಅದು ಅಲ್ಲದೆ ಈಗ ಖುಷಿ ಇರೋದ್ರಿಂದ ಸ್ವಲ್ಪ ಕುಂದ್ರಾಕದು ಚಲೋ ಜಾಗ ಇದ್ರೆ ಅಷ್ಟೇ ನಮಗೆ ತಿನ್ನಕ್ಕೆ ಸಫಿಸಿಯೆಂಟ್ ಅನಿಸ್ತೈತಿ. ಹಾಗಾಗಿ ನಾನು ಆ ಹೋಟೆಲ್ ಥರ ಇದ್ದಿದ್ರೊಳಗನ ಹೋಗಿ ತಿಂದುಬಿಟ್ರೆ ಆಯ್ತು ಅಂದ್ಬಿಟ್ಟು ಇಲ್ಲಿ ಕೂಡಾಕದು ಸ್ವಲ್ಪ ಚಲೋ ಇತ್ತು, ಅಲ್ಲೇ ಬಂದು ತಿನ್ನಾತೀವಿ. ನೋಡ್ಬೋದಿಲ್ಲ. ಖುಷಿನೂ ಸ್ವಲ್ಪ ಟೇಸ್ಟ್ ನೋಡತ್ತಾಳ, ಬಟ್ ಈಗ ಖಾರ ಇರ್ತೈತಲ್ಲ, ಹಾಗಾಗಿ ಜಾಸ್ತಿ ಏನು ತಿನ್ನಕ್ಕೆ ಹೋಗಂಗಿಲ್ಲ. ಸ್ವಲ್ಪ ಬಾಯಿ ಆಕಿ ತಿನ್ಬೇಕಂತ ಆಸೆ ಎಲ್ಲನೂ ಆಗ್ತೈತಿ, ಬಟ್ ತಿನ್ನಕ್ಕೆ ಹೋಗಂಗಿಲ್ಲ ಆಕಿ. ಇನ್ನು ನಾವು ಗೋಬಿ ತಿಂದೆ, ಮತ್ತು ಅದಲ್ದೆ ಸ್ವಲ್ಪ ಬೇರೆ ಬೇರೆ ಐಟಮ್ಸ್ ಎಲ್ಲ ಟೇಸ್ಟ್ ಮಾಡಿದೆ ನಾನು. ಎಲ್ಲಿ ಹೋದರೂ ನಂಗೆ ವೀಡಿಯೋ ಮಾಡೋಕ್ಕಾಗಂಗಿಲ್ಲ, ಸ್ವಲ್ಪ ಒಂಥರ ಮುಜುಗರ ಅನಿಸಿರುತ್ತೆ, ಹಾಗಾಗಿ ನಾನು ವೀಡಿಯೋ ಮಾಡಲಿಲ್ಲ. ಇಲ್ಲಿ ಕಾಣತ್ತಾರ. ಅಲ್ಲಿಂದ ಬಂದ್ಮ್ಯಾಗ ನಮ್ಮ ಅಜ್ಜರ ಕಡೆ ಸ್ವಲ್ಪ ನಮ್ಮ ಅಜ್ಜರಿಗೆ ಆರಾಮಿರಲಿಲ್ಲ. ಇವ್ರು ನಮ್ಮ ಪಪ್ಪ ಅದಾರಲ್ಲ, ನಮ್ಮ ಪಪ್ಪನ ಪಪ್ಪ ಇವರು, ಅಲ್ಲಿನೂ ಸ್ವಲ್ಪ ಹೋಗಿಬಿಟ್ಟು ನೋಡ್ಕೊಂಡು ಬಂದೀವಿ ನಾವು. ನಮ್ಮ ಪಪ್ಪನ ಪಪ್ಪನ ನೋಡೋಕೆ ಎಷ್ಟೋ ವರ್ಷದಿಂದನೂ ಕಾಯತ್ತಿದ್ದೆ ನಾನು, ಬಟ್ ಇವತ್ತೇನೋ ನೆರವೇರ್ತ. ಬಟ್ ಇವತ್ತು ನೆರವೇರ್ತು ಅಂತಂದ್ರೂ ಹಾಸ್ಪಿಟಲ್ ಒಳಗೆ ನೋಡ್ತೇನೆ ಅಂತಂದು ನಾನು ಅಂದ್ಕೊಂಡಿರಲಿಲ್ಲ. ಬಟ್ ಟೈಮ್ ಹೆಂಗೆ ಬರ್ತೈತೋ ಹಂಗೆ ಹೋಗಬೇಕಲ್ಲ. ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ, ನಮ್ಮ ಕೈಯಾಗಂತೂ ಏನೂ ಇರೋಂಗಿಲ್ಲ. ನಮ್ಮ ಪಪ್ಪನ ಪಪ್ಪಾಗ ಆರಾಮಿದ್ದಿರ್ಕಿಲ್ಲ, ಇಲ್ಲೇ ಅವ್ರನ್ನ ಅಡ್ಮಿಟ್ ಮಾಡಿದ್ರು ಧಾರವಾಡ ಒಳಗೆ. ಹಾಗಾಗಿ ಅವ್ರನ್ನೂ ಒಂದು ಸಾರಿ ಹೋಗಿ ನೋಡ್ಕೊಂಬಂದಿವಿ. ಬಟ್ ಸಿಕ್ಕಾಪಟ್ಟೆ ಬೇಜಾರಾಗಿತ್ತು. ಎರಡು ಮೂರು ದಿನದಿಂದನೂ ಅವ್ರು ಅಡ್ಮಿಟ್ ಆಗಿದ್ದು ಕೇಳಿ ನನಗೆ ಅಲ್ಲೇನ ಹೋಗೋದು ಬರೋದು ಹೋಗೋದು ಬರೋದು ಮಾಡತ್ತಿದ್ದೆ ನಾನು. ಸಿಕ್ಕಾಪಟ್ಟೆ ಬೇಜಾರಾಗಿತ್ತು. ನೋಡ್ಕೊಂಡು ಬಂದೆ. ಇವಾಗ ಪರವಾಗಿಲ್ಲ, ಊರಿಗೆ ಹೋದ್ರವ್ರು ಆರಾಮಾಗಿ ಸಾಕು. ಬಟ್ ನಾ ನೆಕ್ಸ್ಟ್ ಅದ್ರ ಬಗ್ಗೆ ಹೇಳೋ ಟೈಮ್ ಬರ್ತೈತಿ ಒಂದಿನ, ಬಟ್ ಹೇಳ್ತೇನೆ ನಾನು ಏನು ಅನ್ನೋದನ್ನು. ಸ್ವಲ್ಪ ಒಂದಿಷ್ಟು ವಿಷಯ ಅದಾವೆ ಹೇಳ್ಬೇಕನ್ನೋವ, ಬಟ್ ಹೇಳಬೇಕು ಹೇಳಬಾರ್ದು ಅದು ನನಗೆ ಗೊತ್ತಿಲ್ಲ. ಹೇಳಬೇಕಂತ ನಾ ಅಂದ್ಕೊಂಡಿರುವಂಥ ಒಂದಿಷ್ಟು ವಿಷಯ ಅದಾವೆ ಮತ್ತು ಅದನ್ನೆಲ್ಲ ಕ್ಲಾರಿಟಿ ಸಿಗ್ತೈತಿ ನಿಮ್ಗೆ. ಸಿಗಬೇಕಾದ್ರೆ ಇನ್ನೂ ಸ್ವಲ್ಪ ದಿನ ಕಾಯ್ಬೇಕು. ಕಾದ ನಂತರ ನಾನು ಏನಾಗೈತಿ ನನ್ನ ಲೈಫ್ ಒಳಗೆ ಅನ್ನೋದನ್ನು ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೇನೆ ನಿಮ್ಗೆ. ಮುಖ ತೊಳ್ಕೊಬಾ ಸಾಕು, ಕಾಲಿಗಷ್ಟೇ ಹಚ್ಕೊ, ಮುಖಕ್ಕೆ ಹಚ್ಕೋಬೇಡ. ಹ್ಞೂ ಸಾಕಮ್ಮ. ಹ್ಞೂ ಸಾಕು ಸಾಕು. ಶ್ ಹೋತದು. ನೀ ಬರ್ತಿಲ್ಲ, ಚಹಾ ಕುಡಿತಿಲ್ಲ, ಬೂ ಕುಡಿತೀವಲ್ಲೇ? ಹ್ಞೂ ಸೋನಮ್ಮ ಬಾ. ಸರಿ ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡತ್ತೆ ನಾನು. ಬರ್ರಿ, ಇವತ್ತಿನ ದಿನ ಹೆಂಗೆಲ್ಲ ಇರ್ತೈತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಓಯ್ ಸೋನಮ್ಮ, ಆಮೇಲೆ ಮಾಡಿಸ್ತೇನೆ ಬಾ ಹಂಗಿದ್ರೆ. ಛೀ, ಇದಕ್ಕೆಲ್ಲ ಹಚ್ಚುತ್ತಿ ಅಪ್ಪಾಜಿ. ನಾ ಹೋಗಲಿ, ನಾ ಒಳಗೆ ಹೋಗಲಿ? ಹ್ಞೂ ನಮ್ಮ ಎಲ್ಲಿ ಬರಲಿ? ಫ್ರೆಂಡ್ಸ್ ನೋಡ್ರಿಲ್ಲೇ, ಎಲ್ಲ ರಾತ್ರಿ ಏನು ಮಾಡಿ ಮಲ್ಕೊಂಡಿಲ್ಲ, ಎಲ್ಲ ಹಂಗೈತಿ. ಓನ್ಮಾ ಬಾ. ಎಲ್ಲನೂ ಒಂದ್ಸರಿ ಪಟ ಪಟ ಕ್ಲೀನ್ ಮಾಡ್ಕೊಂಡು ಕಸ ಎಲ್ಲ ಗುಡಿಸ್ಕೊಂಡು ಹೊರಗಿಂದ ಏನೈತಲ್ಲ ಅದನ್ನಷ್ಟೇ ಗುಡಿಸಿದೆ ಇವಾಗ ನಾನು. ಇನ್ನು ಒಳಗಿಂದೆಲ್ಲ ಇದನ್ನು ಎಲ್ಲ ಗ್ಯಾಸಿನ ಕಟ್ಟೆ ಎಲ್ಲ ತೊಳ್ಕೊಬೇಕು. ಅದಾದಮೇಲೆ ಸ್ವಲ್ಪ ಬಾಂಡೆನೆಲ್ಲ ತೊಳ್ಕೊಂಡು ಟಿಫಿನ್ಗೆ ರೆಡಿ ಮಾಡ್ಬೇಕು. ನೋಡ್ಬೋದು ಇಲ್ಲಿ ಖುಷಿ ಅಂತೂ ಸ್ಟಾರ್ಟ್ ಆತಕ್ಕಿದ್ದು. ಬೆಳಗ್ಗೆ ಬೆಳಗ್ಗೆನ ಸ್ಲಿಪ್ಪರ್ ಹಾಕೊಂಡು ಅಡ್ಡಾಡೋದಿನ್ನು. ನಡಿ ಫಸ್ಟ್ ಫ್ರೆಶ್ ಆ ನಡಿ. ಯಾಕೆ? ಬಾ ಹಾಕ್ತೇನೆ ಬಾ.
ನೀರು ಕುಡ್ದಿನ ಆರಾಮಾಗಿ ಆಟ ಆಡೋಕೆ ಹೋಗ್ತಾಳೆ ಆಕೆ. ಒಂದು ಸ್ವಲ್ಪ ಹೊತ್ತು ಒಂದು ಐದು ಹತ್ತು ನಿಮಿಷ ಆಟ ಆಡಿ ನನ್ನ ಕಸ ಎಲ್ಲ ಗುಡಿಸಿ ಅಷ್ಟೊತ್ತು ನೋಡಿದ್ರೆ ಸ್ವಲ್ಪ ಏನಾದರೂ ರೆಡಿ ಮಾಡುತ್ತೆ ನಾನು. ಆಟ ಆಡೋಕೆ ಹೋಗಿರ್ತಾಳೆ ನೋಡ್ಬೋದು, ಇಲ್ಲಿ ಹೋಗತ್ತಾಳಕ್ಕೀಗ. ಓಯ್ ಟಾಟಾ. ಫ್ರೆಂಡ್ಸ್ ನೋಡ್ಬೋದಿಲ್ಲ, ಬಾಗ್ಲ ಎಲ್ಲ ತೊಳೆದು ರಂಗೋಲಿ ಹಾಕೀನಿ. ಇವಾಗ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಂಡು ಇನ್ನು ಫ್ರೆಶ್ ಅಪ್ ಆಗಿಬಿಟ್ಟು ಟೀ ಕುಡಿಬೇಕು. ಇಷ್ಟೆಲ್ಲ ಕ್ಲೀನ್ ಆದ್ಮ್ಯಾಗ ಆರಾಮಾಗಿ ಕುತ್ಕೊಂಡು ಟೀ ಕುಡಿಬೋದು ನೋಡ್ರಿ. ಟೀ ಕುಡಿಯತ್ತೆ ನಾನು. ಎದ್ದು ಕೂಡಲೇ ಅದೇನೋ ಗೊತ್ತಿಲ್ಲ, ಒಂದು ಸ್ವಲ್ಪ ಟೀ ಕುಡಿದ್ಬಿಟ್ರೆ ಮೈಂಡೆಲ್ಲ ಒಂಥರ ರಿಲೀಫ್ ಅನಿಸ್ತೈತಿ. ಇಲ್ಲ ಅಂತಂದ್ರೆ ನನಗೆ ಯಾಕೋ ಏನೋ ಒಂಥರ ಹಸಿವು ಆಗಿಬಿಟ್ಟಿರ್ತೈತಿ ರಾತ್ರಿ ಎಲ್ಲ. ಯಾಕಂತಂದ್ರೆ ಫೀಡ್ ಮಾಡ್ತೀನಲ್ಲ ರಾತ್ರಿ ಎಲ್ಲ, ಹೀಗಾಗಿ ನಂಗೆ ಹಸಿವು ಆಗಿರ್ತೈತಿ ಮತ್ತು ಏನಾದರೂ ಬೇಕು ಅನಿಸ್ತೈತಿ. ಅದ್ರಾಗೂ ನಂಗೆ ಟಿಫಿನ್ ಬೇಗ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ನಾನು ಸ್ವಲ್ಪ ಚಹಾ ಕುಡ್ಕೊಂಬಿಡ್ತೇನೆ ನಾನು. ಅದಾದಮೇಲೆ ಸ್ವಲ್ಪಿನ ಒಗ್ಗರ್ಣೆ ಪಲ್ಯ ಮಾಡಿಬಿಟ್ಟು ಅವಲಕ್ಕಿ ಮತ್ತು ಚಿತ್ರಾನ್ನ ಹಚ್ಬೇಕಂತ ಮಾಡಿದ್ದೆ ಇವತ್ತು. ನಿನ್ನೆ ರೈಸ ಎಲ್ಲ ಉಳ್ದಿತ್ತಲ್ಲ, ಹಾಗಾಗಿ ಇವತ್ತು ಒಗ್ಗರಣೆನ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಸ್ವಲ್ಪ ರೈಸಿಗೂ ಒಗ್ಗರಣೆ ಹಾಕಿ ಆ ಕಡೆನ ಇವು ಅವ್ರಿಗೆ ಅವಲಕ್ಕಿ ಅಂದರೆ ಇಷ್ಟ ಅಲ್ಲ, ಅವರಿಗೆ ಅವಲಕ್ಕಿ ಮಾಡಿಬಿಟ್ರೆ ಆಯ್ತು ಅಂತಂದು ಅವಲಕ್ಕಿ ಮಾಡ್ಕೋಬೇಕಾ. ನೋಡ್ರಿ ಎಷ್ಟು ಕ್ಲೀನಾಗಿ ತೊಳ್ಕೊಂಡಿದ್ದೆ. ಮತ್ತು ಸಾಮಾನು ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಮತ್ತು ಉಳ್ದ ಬಿಡ್ತಾವೆ, ಏನಾರ ಒಂದು ಸಾಮಾನು ಇಡೋದಾಗ್ತೈತಿ. ಆದಷ್ಟು ನಂಗೆ ಇಲ್ಲಿ ಗ್ಯಾಸಿನ ಕಟ್ಟೆ ಏನೈತಲ್ಲ ಪೂರ್ತಿಯಾಗಿ ಕ್ಲೀನಾಗಿರ್ಬೇಕಂತ ಇಷ್ಟ ಆಗ್ತೈತಿ. ಯಾಕಂತಂದ್ರೆ ಖಾಲಿ ಖಾಲಿ ಇರ್ಬೇಕು, ಒಟ್ಟು ತುಂಬಿದ್ದು ತುಂಬಿದ ಥರ ಇದ್ರೆ ನಂಗೆ ಒಂಥರ ಅನಿಸ್ತಿರ್ತೈತಿ. ಹಿಂಗಾಗಿ ನಾನು ಆದಷ್ಟು ಖಾಲಿ ಖಾಲಿ ಇಡೋಕೆ ಟ್ರೈ ಮಾಡ್ತೀನಿ. ಅದು ಅಲ್ಲದೆ ನಾ ಎಷ್ಟು ಇನ್ನೂ ಕ್ಲೀನ್ ಮಾಡ್ತೀನಿ, ನನಕ್ಕಿಂತ ಹತ್ತು ಪಟ್ಟು ನೂರು ಪಟ್ಟು ನಮ್ಮ ಮಮ್ಮಿ ಕ್ಲೀನ್ ಮಾಡ್ತಿರ್ತಾರೆ ಮನೆ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕ್ಲೀನ್ ಮಾಡ್ತಾರೆ. ಅವರಷ್ಟಂತೂ ಕ್ಲೀನ್ ಮಾಡೋಕೆ ನನಗೆ ಆಗಂಗಿಲ್ಲ. ಎಷ್ಟು ಸಾಧ್ಯ ಆಕೈತೋ ಅಷ್ಟು ಕ್ಲೀನ್ ಮಾಡ್ಕೋತಿರ್ತೇನೆ ನಾನು. ನೋಡ್ಬೋದು ಇಲ್ಲಿ ಇವು ಅವರಿಗೆ ನಾಷ್ಟ ಹಾಕೀನಿ, ಬಟ್ ಇವು ಅವ್ರಿಗೆ ಜಾಸ್ತಿ ಆಗ್ತೈತಿ. ಇದ್ರೊಳಗೆ ನಾನು ಮತ್ತು ಇವು ಅವರಿಬ್ಬರು ತಿನ್ಕೊಂಡ್ಬಿಡ್ತೀವಿ. ನಾಷ್ಟ ಎಲ್ಲ ತಿಂದ್ಬಿಟ್ಟು ಇವತ್ತು ಸ್ವಲ್ಪ ಹುಣ್ಣಿಮೆ ದಿನ, ಮೊನ್ನೆ ಹುಣ್ಣಿಮೆ ಮಾಡಿರಲಿಲ್ಲ ನಾವು, ಹೀಗಾಗಿ ಇವತ್ತೆಲ್ಲ ಕ್ಲೀನ್ ಮಾಡ್ಕೊಂಡು ಇವ ಅವರು ಸ್ವಲ್ಪ ಇವತ್ತು ಊರಿಗೆ ಹೋಗಿ ಬರ್ತೇನೆ, ಇದಕ್ಕೆ ಊರಿಗೆ ಅಂತಂದ್ರೆ ಯಲ್ಲಮ್ಮ ಗುಡ್ಡಕ್ಕೆ ಹೋಗಿ ಬರ್ತೇನೆ ಅಂತಂದಿದ್ದಾರೆ. ಇವ ಅವರು ಹೋಗ್ತಾರೆ ಅವ್ರ ಫ್ರೆಂಡ್ಸ್ ಜೊತೆ, ಮತ್ತು ಹಂಗೆ ನಮ್ಮ ಮಮ್ಮಿನೂ ಬಂದ ಮೇಲೆ ಹೋಗ್ತೇನೆ, ಅವ್ನಿಗೇನು ಗೊತ್ತಾಗಂಗಿಲ್ಲ ಅಂತಂದು ಹೇಳಿದ್ರೆ. ಅವರು ಸ್ವಲ್ಪ ಅವ್ರ ಸ್ಟಾಪ್ ಜೊತೆ ಮಮ್ಮಿ ಹೋಗಾತಾರ, ಇವ ಅವ್ರು ಅವ್ರ ಫ್ರೆಂಡ್ಸ್ ಜೊತೆ ಹೋಗಾತಾರ. ಇವತ್ತು ಯಲ್ಲಮ್ಮ ಗುಡ್ಡಕ್ಕೆ ಹೋದ್ರೆ ಆಯ್ತು ಅಂತಂದು ಹೋಗಾತಾರಲ್ಲ ಅವ್ರು. ಹೀಗಾಗಿ ನಾನು ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಪೂಜೆ ಎಲ್ಲ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಸ್ವಲ್ಪ ಸ್ವೀಟ್ ಎಲ್ಲ ಮಾಡ್ಬೇಕು ಅದು ನೈವೇದ್ಯಕ್ಕೆ. ಹೀಗಾಗಿ ಬಟ್ಟೆನ ನಾ ಕೆಲ ಸ್ನಾನ ಮಾಡೋಕ್ಕಿಂತ ಮುಂಚೆಗೆ ಸ್ವಲ್ಪ ನೆನೆ ನೆನೆ ಇಟ್ಟರೆ ಆಯ್ತು ಅಂದ್ಬಿಟ್ಟು ನಾನು ಬಟ್ಟೆ ನೆನೆ ಇಡಾತಿದ್ದೆ. ನಾನು ನೆನೆ ಇಟ್ಟಿದ್ದ ಬಟ್ಟೆ ಎಲ್ಲ ಖುಷಿ ಹರಿವಿ ಈ ಥರ ಎಲ್ಲ ಕೆಡವಿ ಬಿಟ್ಟಿದ್ದು ನೋಡ್ಬೋದಿಲ್ಲೇ. ಅದಾದಮೇಲೆ ಇವ ಅವ್ರ ಗಾಡಿ ತೊಳ್ಕೊಂಡು ಹೋಗಾಕಂತಂದು ರೆಡಿ ಆಗತ್ತಾರ. ಹಂಗೆ ಅವ್ರ ಗಾಡಿ ತೊಳ್ಕೊ ಅಷ್ಟೊತ್ತಿಗೆ ಬಟ್ಟೆ ಎಲ್ಲ ನಾನು ನೆನೆ ಹಾಕಿ ಇಟ್ಟು ಬಂದು ಸ್ನಾನ ಮಾಡಿಬಿಟ್ಟು ಫುಲ್ ಫ್ರೆಶ್ ಅಪ್ ಆದೆ. ಖುಷಿನೂ ನನ್ನ ಜೊತೆನೇ ಸ್ನಾನ ಮಾಡಿಸ್ಕೊಂಡೆ ನಾನು. ನೋಡ್ಬೋದಿಲ್ಲೇ. ಇದು ತೆಗಿಬೇಕನ್ನ ಅದನ್ನು ತೆಗಿಬೇಕನ್ನ ಅದನ್ನು ಯಾಕೆ
ಹಾ ಹಾ ಚಿಕ ಚಿಕ ಚಿಕ
ಏನಕ್ಕೈತಿ? ಹ್ಞೂ ಏನಕ್ಕೈತಿ?
ಟೆಕ್ ಟೆಕ್ ಟೆ
ಟೆಕ್ ಟೆಕ್ ಆಕೈತೇನ? ಹಂಗಂದ್ರೆ ಏನು ಏನು ಮಾತಾಡ್ತೀನಿ ನೀನು?
ಟಾಟ್.
ಫ್ರೆಂಡ್ಸ್, ಈಗ ದೇವರಿಗೆ ನೈವೇದ್ಯಕ್ಕೆ ಅಂದ್ಬಿಟ್ಟು ಪಾಯಸ ಮತ್ತು ರೈಸ್ ಅದು ಮಾಡತ್ತಿದ್ದೆ ನಾನು. ಗ್ಯಾಸ್ ಖಾಲಿ ಆತ, ಹಾಗಾಗಿ ಇಂಡಕ್ಸ್ ಯೂಸ್ ಮಾಡತ್ತೀನಿ. ಬಟ್ ಬದ್ನಿಕಾಯಿ ಪಲ್ಯ ಅಷ್ಟೇ ಮಾಡೋದೈತಿ, ಬಟ್ ನೋಡ್ಬೇಕು ಇನ್ಮೇಲೆ. ಎರಡು ಇದ್ದು ಅಲ್ಲ ಅಣ್ಣ, ನಮ್ಮ ಎರಡು ಬಂದಾವ ಏನು ಒಂದು?
ನೋಡ್ತೀನಿ ರೀ.
ಹಾಂ.
ನಿಮ್ಮ ಹೆಸ್ರು ಏನೈತೆ?
ಶ್ರೀ ಅಂತ ಐತೆ ನೋಡೋಣ.
ಒಂದು ಅಂಕರ ಐತ್ರಿ, ನೂರ ಮೂವತ್ತು ರೂಪಾಯಿ ನೋಡ್ರಿ ಸರ್.
ಹಾಂ ಸರಿ.
ಇದನ್ನ ಕೊಡ್ರಿ ಇನ್ನೊಂದು ಹೊಡಿ.
ಪಾಪು ಹಾಯ್ ತಗೋ. ಏ ಇಲ್ಲಿ ತಗೋರ. ಹ್ಞೂ, ಓಪನ್ ಮಾಡಿ, ಓಪನ್ ಮಾಡಿ ನೋಡೋಣ. ಹಂಗೆ ಹರಿದು ತೊಂಬಲ್ ಹರಿನು ಬಾಯ್, ನಾ ಕಟ್ ಮಾಡ್ಕೊಡ್ತೇನೆ ಬಾಯ್. ಬಾಯ್ ತೊಂಬಾಯ್. ನಿಂಗೆ ಬೇಕಾ? ನಿಂಗೆ ಬೇಕಾ? ಏನಿದೆ ಏನಿದೆ? ಹಾಂ ಹಾಕತಿ. ಇದು ಚಲೋ ಇರ್ಲಿಕ್ಕಂದ್ರೆ ಹೊಳ್ ಕೊಟ್ಬಿಡುನು ಅವ್ರಿಗೆ. ಚಲೋ ಇರ್ಲಿಕ್ಕಂದ್ರೆ ಅವ್ರಿಗೆ ಹೊಳ್ ಕೊಟ್ಬಿಡುನು. ಹ್ಞೂ ನೋಡಿ. ಓ ಫ್ರೆಂಡ್ಸ್, ಇದ್ರ ಮ್ಯಾಗ ಜಾಸ್ತಿ ಅಂತಂದ್ರೆ ಸ್ಟೀಲಿನ ಪಾತ್ರೆ ಆಗಲಿ ಮತ್ತು ಇನ್ನೊಂದು ಜರ್ಮನಿ ಪಾತ್ರೆ ಆಗಲಿ ಏನೂ ಯೂಸ್ ಆಗಂಗಿಲ್ಲ. ಯಾಕಂತಂದ್ರೆ ಇದ್ರೊಳಗೆ ಈ ಥರ ನಾನ್ ಸ್ಟಿಕ್ ಇದ್ರನ ಯೂಸ್ ಆಗ್ತಾವೆ, ಇಲ್ಲ ಅಂತಂದ್ರೆ ಆನ್ ಆಗಂಗಿಲ್ಲ. ಇದು ಇದೊಂದು ಪ್ರಾಬ್ಲಮ್. ಹೀಗಾಗಿ ನಾನು ಇದ್ರ ಮ್ಯಾಗ ಜಾಸ್ತಿ ಮಾಡೋಕೆ ಇಷ್ಟನ ಆಗಂಗಿಲ್ಲ ನನಗೆ. ಈಗ ಬದ್ನಿಕಾಯಿ ಪಲ್ಯ ಅನಿವಾರ್ಯ ಎಲ್ಲ ಮಾಡ್ಬೇಕು, ಮತ್ತೇನು ಮಾಡೋಕ್ಕಾಗಂಗಿಲ್ಲ. ಬದ್ನಿಕಾಯಿ ಪಲ್ಯನೂ ರೆಡಿ ಆಯ್ತು. ಈಗ ಸ್ವಲ್ಪ ಪೂಜೆ ಎಲ್ಲ ಮಾಡ್ಕೊಂಬರ್ತೀನಿ, ಯಾಕಂತಂದ್ರೆ ಯುವ ಅವ್ರಿಗೆ ಹೋಗಕ್ಕಂತಂದು ರೆಡಿ ಆಗ್ಯಾರ. ನೋಡ್ಬೋದು, ಇನ್ನು ಪೂಜೆ ಎಲ್ಲ ಮಾಡ್ಕೊಂಡೆ ನಾನು, ನೀಟಾಗೆ ಪೂಜೆ ಮಾಡಿದೆ. ಬಟ್ ಹೂವು ಎಲ್ಲ ಮಿಸ್ಸಿಂಗ್, ಯಾಕಂತಂದ್ರೆ ನಮ್ಮ ಮನೆಯೊಳಗೆ ಹೂ ತರಕ್ಕೆ ಎಲ್ಲರೂ ಮಾರ್ಕೆಟಿಗೆ ಹೋಗಿಲ್ಲ ಯಾರೂ ನಮ್ಮ ಮನೆಯೊಳಗೆ. ಹೀಗಾಗಿ ನಾನು ಏನಾಯಿತು ಅದರೊಳಗೆ ಪೂಜೆ ಮಾಡೇನಿ. ಹೂವು ಎಲ್ಲ ಮುಖ್ಯ ಅಲ್ಲ, ಮನಸ್ಸಿದ್ರೆ ಸಾಕು. ಹೀಗಾಗಿ ನಾನು ಮನಸ್ಸಿಂದ ಪೂಜೆ ಮಾಡೇನಿ. ನಿಮ್ಮ ಪೂಜೆ ಮಾಡೋದು ಯಾವಾಗೋ ಒಂದು ಸಲ ನೋಡಿ ಹೇಳ್ಬೇಕಂತಂದ್ರೆ ನಾನು ಇನ್ನು ಅಕ್ಕಿ ಎಲ್ಲ ಸ್ವಲ್ಪ ಖಾಲಿಗಿದ್ವಿ, ಎಲ್ಲ ರೇಷನ್ ಎಲ್ಲ ತೊಗೊಂಬಂದಿದ್ರು ಮಮ್ಮಿ. ಹಾಗಾಗಿ ಅಕ್ಕಿನ ಸ್ವಲ್ಪ ಅದರ ಡಬ್ಬಕ್ಕೆಲ್ಲ ಹಾಕಿ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡ್ರೆ ಆಯ್ತು ಅಂದ್ಬಿಟ್ಟು ಇವು ಅವ್ರ ಕಡೆ ಹಾಕ್ಸಾತಿದ್ದೆ. ನೀವು ಅವ್ರು ಹೋಗೋ ಟೈಮ್ ಅಂತ ಹೋಗಾತಾರ ಅವ್ರು, ನೋಡ್ಬೋದು ಇಲ್ಲಿ. ಅವ್ರ ಫ್ರೆಂಡ್ಸ್ ಎಲ್ಲ ಬಂದು ರೆಡಿ ಆಗ್ಯಾರ, ಅವ್ರದ್ದು ಕೂಡ ಟೈಮ್ ಆತ. ಮತ್ತು ಅದು ಅಲ್ಲದೆ ಇನ್ನು ಶಾಪಿಗೆ ಬೇರೆ ಹೋಗ್ಬೇಕಲ್ಲ ನಾನು. ಈಗ ಹೋಕೆ ಅಂತ ತಗೋ.
ಬಾಯ್ ಮಾಡು ಪಪ್ಪ. ಪಪ್ಪ ಬಾಯ್. ಅಲ್ಲ, ಐಸ್ ಕ್ರೀಮ್ ತರಾಕ್ ಹೊಂಟಾರ ನಿನ್ಗೆ. ಐಸ್ ಕ್ರೀಮ್ ಬೇಕಿಲ್ಲ ನಿಂಗೆ? ಐಸ್ ಕ್ರೀಮ್ ಬೇಕಾ? ಹಾಂ, ನಿಂಗೆ ತೊಗೊಂಬರ್ತಾರ ಪಪ್ಪ. ಐಸ್ ಕ್ರೀಮ್ ತರಾಕ್ ಹೊಂಟಾರ ನಿಂಗೆ ನೋಡಿ. ನಿಂಗೆ ಐಸ್ ಕ್ರೀಮ್ ಬೇಕಿಲ್ಲ ನಿಂಗೆ? ನೀ ಪಾಯಸ ತಿಂತಿ? ಪಾಯಸ ತಿಂತಿ? ಇಲ್ಲಿ ಪಾಯಸ ಐತೆ ನೋಡಿ, ಪಾಯಸ ತಿಂತಿ? ಹ್ಞೂ ಬಾ, ನಾ ಇಬ್ರು ಪಾಯಸ ತಿನ್ನೋಣ? ಪಾಯಸ ತಿನ್ನೋಣ ನಾ ಇಬ್ರು? ನಾ ಇಬ್ರು ಪಾಯಸ ತಿನ್ನೋಣ? ಪಪ್ಪ ಬೂ ಹೋದ್ರನ? ಪಪ್ಪ ಬೂ ಹೋದ್ರನ? ನಿಂಗೆ ಅಳು ಬರ್ತೈತೆನ ಬೂ ಹೋದ್ರೆ ಪಪ್ಪ? ಹ್ಞೂ ಬಾ, ಹೋದ್ರ ಬಾ ಅಪ್ಪಾಜಿ ಅವ್ರೆ, ಹೋದ್ರ ಬಾ, ಹೋದ್ರ ಬಾ. ನಾನು ನೀನು ಹೋಗೋಣ ಈಗ, ನಾನು ನೀನು ಹೋಗೋಣ, ನಾನು ನೀನು ಹೋಗೋಣ. ಓಯ್ ಸೋನಮ್ಮ. ಫ್ರೆಂಡ್ಸ್ ನೋಡ್ಬೋದಿಲ್ಲ, ಖುಷಿಗೆಲ್ಲ ಊಟ ಮಾಡಿಸಿ ಇನ್ನೇನು ಸ್ವಲ್ಪ ಹೊತ್ತು ಕೂಡ್ಬೇಕಂತ ಕುಂತಿದ್ದೆ. ಅಷ್ಟರೊಳಗೆ ಇನ್ನೊಂದು ಪಾರ್ಸಲ್ ಬಂತೆ. ಇನ್ನೊಂದು ಪಾರ್ಸಲ್ ಒಳಗೆ ಏನೈತೆ ಅನ್ನೋದನ್ನು ಕೂಡ ನಿಮಗೂ ತೋರಿಸ್ತೆ ನಾನು. ಇದು ಖುಷಿಗೇನ ಸಂಬಂಧಪಟ್ಟಿದ್ದ, ಖುಷಿಗೆ ತರ್ಸೇನು ನಾನು. ಖುಷಿಗೆ ಅಂತ ಹೇಳ್ಬಿಟ್ಟು ಮತ್ತೆ ಇನ್ನೊಂದು ಏನೋ ತರ್ಸೀನಿ ನಾನು. ಆಕೆ ಆದಮೇಲೆ ಇದನ್ನು ಓಪನ್ ಮಾಡಿ ತೋರಿಸ್ತೇನೆ ನಾನು ನಿಮಗೂ ಕೂಡ. ಆಕಿ ಇವಾಗೇನೋ ಮಲ್ಕೊಂಡ್ಲ, ಹಿಂಗಾಗಿ ಆಕೆ ನೆಪ್ಸಂಗಿಲ್ಲ ಈಗ. ಆಮೇಲೆ ಆಕೆ ಆದಮೇಲೆ ನಿಮಗೂ ಕೂಡ ಓಪನ್ ಮಾಡಿ ತೋರಿಸ್ತೇನೆ ಇದ್ರೊಳಗೆ ಏನೈತೆ ಅನ್ನೋದನ್ನು. ಏನಿಲ್ಲ, ಜಸ್ಟ್ ಸಿಂಪಲ್ ಆಗಿರ್ತೈತಿ, ಬಟ್ ಏನೈತೆ ಅನ್ನೋದನ್ನು ಆಕೆ ಆದಮೇಲೆ ತೋರಿಸ್ತೇನೆ. ನೋಡ್ರಿ ಮಲ್ಕೊಂಡಾಳಕಿ ಇವಾಗ. ಹಲ್ ತೋರಿಸ್ತೀನಿ ನೋಡೋಣ, ಹಲ್ ತೋರಿಸ್ ನೋಡೋಣ, ಎಷ್ಟು ಹಲ್ ಬಂದ ತೋರಿಸ್ ನೋಡೋಣ. ಆ ನೋಡ್ರಿಲ್ಲೇ ಖುಷಿ ಅದ್ಲ ಒನ್ ಅವರ್ ಏನೋ ಒನ್ ಅವರ್ನೂ ಆಗಿಲ್ಲ ಇನ್ನೂ, ಅಷ್ಟು ಜಲ್ದಿನೇ ಎದ್ದು ಬಿಡ್ಲಿಕ್ಕೆ. ಖುಷಿ ಖುಷಿ ಸರ್ಪ್ರೈಸ್ ಖುಷಿ. ಇಲ್ಲ ನೋಡಿಲ್ಲ, ನಿಂಗೆ ಏನೋ ತಂದೆ ನೋಡಮ್ಮ. ವಾವ್, ಏನದ? ಹ್ಞೂ ಏನದ? ತಗಿ ಓಪನ್ ಮಾಡಿ. ಎದ್ ಕೂಡ್ ಮ್ಯಾಗ, ಎದ್ ಕೂಡು, ಎದ್ ಕುಂತ ಓಪನ್ ಮಾಡಿ. ಸರ್ಪ್ರೈಸ್. ಖುಷಿಗೆ ಇನ್ನೊಂದು ಆಟ ಆಡಕ್ಕೆ ಅಂದ್ಬಿಟ್ಟು ಸಾಮಾನು ತರಿಸಿದ್ದೆ ನಾನು. ಏನು ಅನ್ನೋದನ್ನ ಆಟ ಆಡು ಆಡೋದು ಆಯಿತು, ಒಂಥರ ಮೈಂಡ್ ಗೇಮ. ಸ್ವಲ್ಪ ಅದು ಇದು ಫೋನ್ ಎಲ್ಲ ನೋಡೋದು, ಹೊರಗೆಲ್ಲ ಸುತ್ತೋದು, ಅದು ಸ್ವಲ್ಪ ಮಂಡತನ ಉಡಾತನ ಭಾಳ ಮಾಡತ್ತಾಳಕಿ. ಹಾಗಾಗಿ ಸ್ವಲ್ಪ ಹೊಸ ಹೊಸದು ಏನಾದರೂ ಆಟ ಆಡೋಕೆ ತರಿಸಿದ್ರೆ ಆಟ ಆಡ್ಕೊಂಡು ಕೂಡ್ತಾಳೆ ಅಂದ್ಬಿಟ್ಟು ತರ್ಸೇನಿ ನಾನು. ಬಟ್ ಏನು ಯೂಸ್ ಆಗ್ತೈತೆ ಏನಿಲ್ಲ ಗೊತ್ತಿಲ್ಲ. ನೋಡೋಣ್ರಿ ಆಕಿಗೆ ಯಾವ ಥರ ಏನೇನು ತರ್ಸೀನಿ ಅನ್ನೋದನ್ನ ನಿಮ್ಗೆ ಕೂಡ ತೋರಿಸ್ತೇನೆ ನೋಡ್ರಿ ಇಲ್ಲಿ.
ವಾವ್ ವಾವ್, ನೋಡ್ರಿಲ್ಲ ಈ ಥರ ಐತಿ, ಬಟ್ ಚಲೋ ಐತಿ. ಓಕೆ ಓಕೆ ಅಷ್ಟೆ. ಹ್ಞೂ ಆಟ ಆಡ್ತಿ ಇದು ತೋರ್ಸ್ ಹೆಂಗೈತಿ ತಡಿ ಒಂದು ನಿಮಿಷ. ಈ ಥರ ಬಂದೈತಿ ನೋಡ್ಬೋದಿಲ್ಲ. ಒನ್ ತರ್ಟಿ ಏನೋ ಕೊಟ್ಟೆ ನಾನು, ಬಟ್ ಅಷ್ಟು ಅಮೌಂಟಿಗೆ ಬೆಟ್ರ್ ಅನ್ನಿಸ್ತೈತಿ, ಬಟ್ ಚಲೋ ಬಂದೈತಿ ಇದು. ಫ್ರೆಂಡ್ಸ್ ನೋಡ್ರಿಲ್ಲ, ಎಲ್ಲ ಆಕಿ ಕಿತ್ತು ಕೊಟ್ಟೇನಿ, ಬಟ್ ಆಕಿಗೆ ಇನ್ನೂ ಗೊತ್ತಾಗ್ತೈತೆ ಇಲ್ಲೋ ನೋಡೋಣ್ರಿ, ಟ್ರೈ ಮಾಡೋಣ್ರಿ. ನೀವು ಕೂಡ ನೋಡ್ರಿಲ್ಲೇ. ಹಾಕವನಿಲ್ಲಿ ಖುಷಿ ಇಲ್ಲಿ ಒಂದೊಂದು ಜೋಡ್ಸ್. ಎಸ್, ಗೊತ್ತಾಗತೈತಿ ಆಕಿಗೆ, ಬಟ್ ಹೊಳಿಸಿ ಹಾಕ್ಬೇಕು ಅನ್ನೋದಷ್ಟು ಗೊತ್ತಾಗತ್ತಿಲ್ಲ. ಬಟ್ ಆಕಿ ಜಾನ್ ಅದಾಳ, ಎಲ್ಲನೂ ಗೊತ್ತಾಗ್ತೈತಿ ನನಗೆ. ಯಾಕಂತಂದ್ರೆ ಆಕಿ ಪ್ರತಿಯೊಂದ್ರ ಬಗ್ಗೆನೂ ಆಕಿಗೆ ಅಷ್ಟು ಒಂಚೂರು ಚೂರು ನಾಲೆಜ್ ಐತಿನ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಮನೆಯೊಳಗೆ ನಾವು ಏನೋ ತೋರಿಸಿದ್ರು ಇವಾಗ ಆಲ್ಮೋಸ್ಟ್ ಎಲ್ಲ ವೆಜಿಟೇಬಲ್ಸ್ ಎಲ್ಲ ಗೊತ್ತಿಡಿ ಆತಾಳಕಿ. ಹಾಕ್, ಇದು ಯಾವ್ದ್ಯಾವ್ದು ಎಲ್ಲೆಲ್ಲಿ ಹಾಕ್ಬೇಕು ನೋಡಿ, ಹಾಕು. ಎಲ್ಲಿ ಹಾಕೋದು ಅದನ್ನು? ಅಲ್ಲೆಲ್ಲ ಖುಷಿ, ಅಲ್ಲೆಲ್ಲ ಅದು ಹೊಳಸು ಅದನ್ನು ನೋಡಿಲ್ಲ, ಇಲ್ಲಿ ಹಾಕ್ಬೇಕು ಅದನ್ನು. ಇಲ್ಲಿ ಇಲ್ಲಿ ಹಾಕು, ಹಂಗಲ್ಲ ಹಿಂಗೆ ಹಾಕ್ಬೇಕು. ಇಲ್ಲಿ ನೋಡಿಲ್ಲ, ಇದು ಹಿಂಗೆ ತಗೋಬೇಕಾ. ಇಲ್ಲಿ ನೋಡಿಲ್ಲ, ಇಲ್ದು ಇದೆಲ್ಲ ಹಾಕೋದಿದ ಹಾಕು ನೀನು, ನೀ ಹಾಕಿದನ ನೋ. ಹ್ಞೂ ಹ್ಞೂ ಬೇರೆ ಕಡೆ ಹಾಕು, ಬೇರೆ ಕಡೆ ಶೇಪ್ ನೋಡು. ಮತ್ತೆಲ್ಲಿ ಹಾಕ್ಬೇಕು, ಇಲ್ಲಿ ಹಾಕ್ಬೇಕು. ಒಂದು ಎರಡು ಮೂರು ದಿನ ಆಕಿಗೆ ಈ ಥರ ತೋರಿಸಿದ್ರೆ ಹಾಕ್ತಾಳಾಕಿ, ಬಟ್ ಇವಾಗ ಅಷ್ಟೊಂದು ಗೊತ್ತಾಗತ್ತಿಲ್ಲ ಆಕಿಗೆ, ನೋಡ್ಬೋದಿಲ್ಲ. ಫ್ರೆಂಡ್ಸ್ ನೋಡ್ರಿ, ಈಗ ಎಲ್ಲ ಕೆಲಸ ಮುಗಿಬೇಕಾದ್ರೆ ಸಾಯಂಕಾಲ ಎಲ್ಲ ಆಯ್ತು. ಸಾಯಂಕಾಲ ಆಗುವಷ್ಟೊತ್ತಿಗೆ ಮತ್ತೆ ನೈಟ್ದು ಅಡುಗೆ ಎಲ್ಲ ಸ್ಟಾರ್ಟ್ ಮಾಡಬೇಕು. ಇನ್ನು ಸ್ವಲ್ಪ ಚಹಾ ಮಾಡ್ಕೋಬೇಕಂದ್ಬಿಟ್ಟು ಸ್ವಲ್ಪ ಹಾಲು ತರಿಸಿದ್ದೆ ನಾನು. ಹಂಗೆ ಖುಷಿಗೆ ಐಸ್ ಕ್ರೀಮ್ ತೊಗೊಂಬರ್ಸಿದ್ದೆ ನಾನು. ಯಾವಾಗಾರ ಒಂದು ಸರಿ ಐಸ್ ಕ್ರೀಮ್ ಕೊಡ್ತೇನೆ, ಯಾಕಂತಂದ್ರೆ ಐಸ್ ಕ್ರೀಮ್ ಭಾಳ ಇಷ್ಟಪಡ್ತೀನಿ ಆತಾಳ ಆಕಿ. ಈಗೀಗ ಕೇಳಿದ್ಲು ಹೋಗ್ಬೇಕಾದ್ರೆ ನನಗೆ ಕೇಳಿದ್ಲು, ಏನ ಏನು ಬೇಕಾ ಏನು ಬೇಕಾ ಏನಿದೆ ಏನಿದೆ ಏನು ಹೇಳಮ್ಮ. ಹಾಂ, ವಾವ್ ಸೂಪರ್, ಎಷ್ಟು ಚೆನ್ನಾಗೈತೆ ನೋಡಿ ಖುಷಿ ಇದು. ಆಕಿಗೆ ಯಾಕೋ ಐಸ್ ಇಷ್ಟ ಆಗ್ತೈತಿ ಜಾಸ್ತಿ, ಏನು ಹೊರಗಿಂದ ತಿನ್ನಂಗಿಲ್ಲ ಆಕಿ, ಚಿಪ್ಸ್ ತಿನ್ನಂಗಿಲ್ಲ, ಮತ್ತು ಕುರ್ಕುರು ತಿನ್ನಂಗಿಲ್ಲ, ಚಾಕ್ಲೇಟ್ ತಿನ್ನಂಗಿಲ್ಲ, ಏನು ತಿನ್ನಂಗಿಲ್ಲ, ಐಸ್ ಅಷ್ಟೇ ತಿಂತಾಳೆ. ಹಾಗಾಗಿ ಯಾವಾಗಾರ ಒಂದು ಸಾರಿ ಅಷ್ಟು ಕೊಟ್ಟಿರ್ತೀನಿ, ಇಲ್ಲ ಅಂತಂದ್ರೆ ಮತ್ತು ಅದು ಅಲ್ದೆ ಕ್ಲೈಮೇಟ್ ಸ್ವಲ್ಪ ಚಲೋ ಇರಲಿಲ್ಲ ಅಂತಂದ್ರೆ ಕೊಡೋಕೆ ಹೋಗಂಗಿಲ್ಲ ನಾನು. ಈಗ ಸ್ವಲ್ಪ ಸೆಕೆ ಸೆಕೆ ಇರ್ತೈತಲ್ಲ, ಹಾಗಾಗಿ ಕೊಟ್ಟಿರ್ತೇನೆ ನಾನು. ಯಾವಾಗೋ ಒಂದು ಸಲ ಕೊಟ್ಟಿರ್ತೇನೆ, ಕೊಟ್ಟಿರ್ತೇನೆ ಅಂದ್ರೆ ಜಾಸ್ತಿ ಕೊಡೋಂಗಿಲ್ಲ. ಹಾಂ ತಗೋ, ಎಷ್ಟು ಚಂದ ಐತೆ. ಹ್ಞೂ ತಗೋ, ಹ್ಞೂ ತಗೋ.
ಹ್ಞೂ ಕುಡು. ಮತ್ತು ನಾನು ಚಹಾ ಕುಡಿಬೇಕಾದ್ರೆ ಆಕಿ ಚಹಾ ಅದು ಏನು ಕುಡಿಯಂಗಿಲ್ಲಲ್ಲ, ಹಾಗಾಗಿ ಸುಮ್ಮನೆ ಖಾಲಿ ಕುಂದಿರ್ತಾಳಲ್ಲ, ಪಾಪ ಅನಿಸ್ತೈತಿ ನನಗೆ. ಹಾಗಾಗಿ ಒಂದು ಐಸ್ ಕ್ರೀಮ್ ಕೊಟ್ಟರೆ ತಿನ್ಕೊಂಡು ಕುಂದಿರ್ತಾಳೆ. ಆಮೇಲೆ ಊಟ ಮಾಡಿಬಿಟ್ಟು ಮಲ್ಕೋತಾಳಲ್ಲ, ಹಾಗಾಗಿ ನಾನು ಆಕೆಗೆ ಒಂದು ಐಸ್ ಕ್ರೀಮ್ ತೊಗೊಂಬಂದು ಕೊಟ್ಟೆ ಅಷ್ಟೆ. ನೋಡ್ರಿ ಆಕೆ ಎಷ್ಟು ಚಂದ ಆರಾಮಾಗಿ ಕುಂತ್ಕೊಂಡು ತಿಂತಾಳೆ. ಏನೋ ಒಂಥರ ನೋಡೋಕೆ ಖುಷಿ ನಂಗೆ, ತಂತಾನ ತಿಂತಿರ್ತಾಳಲ್ಲ, ಹಾಗಾಗಿ ಏನೋ ಒಂಥರ ಖುಷಿ ಅನಿಸಿರ್ತೈತಿ. ಹಾಗಾಗಿ ಒಂದು ತೊಗೊಂಬ. ಏ ನೀಟಾಗಿ ತಿನ್ನು ಖುಷಿ, ನೀಟಾಗಿ ಹಿಡ್ಕೊ, ಕೈಲೇ ಮುಟ್ಬಾರ್ದು, ಕೈಲೇ ಮುಟ್ಬಾರ್ದು. ಅಭ್ಯಾಸ ಮಾಡ್ಕೊಳ್ಳುವಂತೆ ಪಟ್ ಪಟ್ ತಿನ್ನು. ನಾನು ಚಹಾ ಕುಡ್ದು ಬರ್ತೇನೆ, ಓಕೆ? ಹ್ಞೂ ನಾನು ಏನು ದೀಪ ಹಚ್ಬೇಕಾ, ಸಾಯಂಕಾಲ ಆತ. ಸಾಯಂಕಾಲ ಅಂದ್ರೆ ಪೂರ್ತಿ ಕತ್ಲನ ಆಗಿಬಿಟ್ಟಿದೆ. ಯಾಕಂತಂದ್ರೆ ಆರೂವರೆ ಏಳು ಗಂಟೆ ಆತಂದ್ರೆ ಪೂರ್ತಿ ಕತ್ಲಾಗ್ತೈತಿ. ಈಗ ಕತ್ಲಾಗೈತಿ ನೋಡ್ಬೋದು ಇಲ್ಲಿ. ಇನ್ನು ಸ್ವಲ್ಪ ದೀಪ ಹಚ್ಚಿಬಿಟ್ಟ ಚಹಾ ಎಲ್ಲ ಕುಡಿಯೋದು, ರಾತ್ರಿದೆಲ್ಲ ಅಡ್ಗೆ ಮಾಡ್ಬೇಕು. ಮತ್ತು ಜೆ ಜೆ ಆ ಕಡೆ ಮಾಡು, ಜೆ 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 ಮಾಡು ಬಾ. ಇಲ್ಲೇ ಮಾಡ, ಇಲ್ಲೇ ಮಾಡಿದಿಲ್ಲ, ಇಲ್ಲೇ ಮಾಡ, ಇಲ್ಲೇ ಮಾಡ ಬಾ. ಸರಿ ಫ್ರೆಂಡ್ಸ್, ಇನ್ನೇನೋ ಟೈಮ್ ಆಯ್ತು. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಬೇಕಂತ ಅನ್ಕೊಂಡಿನಿ. ಇವತ್ತಿನ ವಿಡಿಯೋ ಎಲ್ರಿಗೂ ಕೂಡ ಇಷ್ಟ ಆತಂತ ಅನ್ಕೊಂಡೆ ನಾನು. ಇಷ್ಟ ಆಗ್ತೈತಿ ಮತ್ತು ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ಹಂಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಹೊಸಬ್ರು ಇರ್ತೀರಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೆಕ್ಸ್ಟ್ ಬರುವಂಥ ವಿಡಿಯೋ ನೋಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡತ್ತೀನಿ. Tata, bye bye, take care, see you. ಹಂಗೆ ಏನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ಹೇಳ್ರಿ ಎಲ್ಲರೂ.